ನಮಸ್ತೆ ಸರ್.
ನಿಮ್ಮ ಹೆಸರು ಸರ್?
ಲೋಕೇಶ್ ಸರ್.
ಏನ್ ಕೆಲಸ ಮಾಡ್ತೀರಾ?
Sir, auto driver.
Super ಆಗಿರೋ. ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ ಸರ್, ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗ್ ಆಡ್ತಾರೆ, ಚೆನ್ನಾಗಿ ಯಾರು ಆಡಲ್ಲ ಹೇಳಿ ಸರ್.
ಗಿಲ್ಲಿ ಸರ್.
ಗಿಲ್ಲಿ?
ಸೂಪರ್ ಆಗಿ ಆಡೋದು.
ಅಲ್ಲ ಸರ್, ಎಲ್ಲೋದ್ರು ಬರೀ ಗಿಲ್ಲಿ ಗಿಲ್ಲಿ ಅಂತಲ್ಲ ಯಾಕೆ?
ಹಳ್ಳಿ ಪ್ರತಿಭೆ ಸರ್ ಅವನು.
ಹಳ್ಳಿ ಪ್ರತಿಭೆ
ಹಾ, ರೈತರ ಮಗ.
ರೈತರ
ಹಳ್ಳಿ ಪ್ರತಿಭೆ, ಅವನು ಬೆಳೆಸ್ಬೇಕು, ಅದಕ್ಕೆ ಸರ್.
ಅದಕ್ಕೋಸ್ಕರ. ಬೇರೆ ಯಾರು ಚೆನ್ನಾಗ್ ಆಡಲ್ಲ?
ಅದಕ್ಕೋಸ್ಕರ. ಅದರಲ್ಲಿ ಚೆನ್ನಾಗ್ ಆಡದೆ ಇರೋದು ಅಂದ್ರೆ ಅದ್ಯಾವ್ದೋ ಒಂದು ಇದರಿಂದ ಬಂದೈತಲ್ಲ ಹುಡುಗಿ.
ರಕ್ಷಿತಾ.
ರಕ್ಷಿತಾ ಶೆಟ್ಟಿ.
ಹಾ ಹಾ ಹೌಡಿ ಚೆನ್ನಾಗ್ ಆಡ್ತಾರೆ.
ಹಾ, ಆ ಹುಡುಗಿ.
ಅಶ್ವಿನಿ ಗೌಡ ಅವಾಗ ಅವಾಗ ಕಿರಿಕ್ ಮಾಡ್ತಾರೆ.
ಅವರು ತುಂಬಾ ಕಿರಿಕ್ ಮಾಡ್ತಾ ಇರ್ತಾರೆ ಅವಾಗ ಅವಾಗ ಗಿಲ್ಲಿಗೆ.
ಹಾ ಹಾ ಹಾ.
ಅವರು ಈ ವಾರ ಎಲಿಮಿನೇಟ್ ಆಗ್ಬೋದು ಅನ್ಸುತ್ತೆ ಸರ್.
ಓ, ನಿಮ್ ಪ್ರಕಾರ?
ಹಾ, ನಮ್ ಪ್ರಕಾರ.
ಈ ವಾರ ಯಾರು ಹೊರಗಡೆ ಹೋಗ್ಬೇಕು ಅಂದ್ರೆ ಯಾರು ಹೋಗ್ಬೇಕು?
ಅಶ್ವಿನಿ ಗೌಡನೇ ಹೋಗ್ಬೇಕು ಅಂತ ಅನ್ಸುತ್ತೆ ನಮ್ಮ ಇಷ್ಟ.
ಯಾಕ್ ಸರ್ ಅಶ್ವಿನಿ ಗೌಡ ಎಲ್ಲೋದ್ರು ಬೇಜಾರ್ ಮಾಡ್ಕೊಂಡು ಹೇಳ್ತಿದ್ದೀರಾ?
ಎಲ್ಲೋದ್ರು ಅವ್ರದ್ದು ಎಲ್ಲೇ ಹೋದ್ರು ಕಿರಿಕೆ ಅಲ್ವಾ ಸರ್ ಅವರು?
ಕಿರಿಕಿ ಅವ್ರದ್ದು.
ಹಾ.
ಅದಕ್ಕೋಸ್ಕರ ಅಂತೀರಾ?
ಅದಕ್ಕೋಸ್ಕರ.
ಈಗ ಗಿಲ್ಲಿನ ನೀವು ಗೆಲ್ಬೇಕು ಗೆಲ್ಬೇಕು ಅಂತ ಇದ್ದೀರಾ.
ಹ್ಞೂ ಸರ್.
ಆದ್ರೆ ಗಿಲ್ಲಿಗೆ ಅವಾಗ ಅವಾಗ ಸಮಸ್ಯೆ ಆಗ್ತಾ ಇದೆ ಅವರಿಂದನೇ, ಏನ್ ಮಾಡೋದು?
ಈಗ ಬೆಳಿಬೇಕು ಅಂತ ಹೋದವ್ರಿಗೆ ತುಳಿಯೋದ್ ಜಾಸ್ತಿ ಸರ್ ಅವರು.
ಹಾ ಹಾ ಹಾ
ಈಗ ಎಲ್ಲೇ ಹೋದ್ರು ಅಷ್ಟೇನೆ, ಬೆಳಿಬೇಕು ಅಂತ ಹೋದ್ರೆ ತುಳಿಯೋರೇ ಜಾಸ್ತಿ ಅಲ್ವಾ?
ಹೌದು.
ಅದಕ್ಕೋಸ್ಕರ.
ಗಿಲ್ಲಿ ಯಾಕೆ ಅಷ್ಟೊಂದು ಇಷ್ಟ ನಿಮ್ಗೆ?
ಸರ್, ರೈತರು ಮಗ, ಹಳ್ಳಿ ಪ್ರತಿಭೆ, ಅಂತವ್ರೆ ಮುಂದಕ್ಕೆ ಬರ್ಲಿ, ಬೆಳಿಬೇಕು ಅನ್ನೋ ನಮ್ಮ ಆಸೆ ಸರ್.
ಹ್ಮ್ ಹ್ಮ್. ಇನ್ ಬೇರೆ ಯಾರು ಚೆನ್ನಾಗ್ ಆಡ್ತಾ ಇದಾರೆ, ಚೆನ್ನಾಗ್ ಆಡ್ತಾ ಇಲ್ಲ ಅನ್ಸುತ್ತೆ?
ಆಲ್ಮೋಸ್ಟ್ ನಮ್ಮ ಇದಕ್ಕೆ ಗಿಲ್ಲಿ ಒಬ್ಬ ಚೆನ್ನಾಗ್ ಆಡ್ತಾ ಇರೋದು, ಕಾವ್ಯ, ಆಮೇಲೆ ಇವು ಚಂದ್ರಣ್ಣ ಅವ್ರೇನೋ ಇದು ಅಷ್ಟ್ರಲ್ಲೇನೆ.
ಹ್ಮ್ ಹ್ಮ್ ಅಣ್ಣ, ಅಕಸ್ಮಾತು ಅಣ್ಣ, ಈಗ ಅಕಸ್ಮಾತು ಆಟೋದವ್ರ ಕಡೆಯಿಂದ ನಿಮ್ಗೆ ಒಂದು ಅವಕಾಶ ಸಿಕ್ಕಿ ಬಿಗ್ ಬಾಸ್ ಹೋದ್ರೆ ನೀವ್ ಹೆಂಗ್ ಆಟ ಆಡ್ತೀರಿ?
ಹೇಳಕ್ಕಾಗಲ್ಲ, ಅದ್ರ ತಕ್ಕಂತೆ ನಾವು ನಡ್ಕೊಬೇಕಲ್ವಾ?
ಏನ್ ನಡ್ಕತ್ತೆ? ನೀವೇನ್ ಪ್ರತಿಭೆ ಇದೆ ನಿಮ್ಗೆ ಹೋಗೋದಕ್ಕೆ?
ನಮ್ಗೆ ಏನು ಅಲ್ಲಿಗೆ ಹೋದ್ಮೇಲೆ ಏನು ಅಂತ ಗೊತ್ತಾಗುತ್ತೆ.
ಹೌದಾ?
ಹೌದು.
ಆಯ್ತಣ್ಣ, ಆಯ್ತು. ಹಾ, ಬನ್ನಿ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತೀವಿ ಸರ್.
ಏನ್ ಅನ್ಸುತ್ತೆ ಅಕ್ಕ?
ಚೆನ್ನಾಗ್ ಬರ್ತಾ ಇದೆ ಶೋ, ಚೆನ್ನಾಗೇ ಬರ್ತಾ ಇದೆ. ಇನ್ನು ಹಿಂಗೆ ಮುಂದೆ ಚೆನ್ನಾಗ್ ಬರ್ಲಿ ಅಂತ.
ಯಾರು ಚೆನ್ನಾಗ್ ಆಡ್ತಾರೆ?
ಯಾರ್ ಚೆನ್ನಾಗ್ ಆಡ್ತಾರೆ?
ಎಲ್ಲರೂ ಚೆನ್ನಾಗ್ ಆಡ್ತಾ ಇದ್ದಾರೆ. ನನ್ಗೇನೋ ಈ ಸಲ ಲೇಡೀಸ್ ಗೆಲ್ಬೇಕು ಅಂತ ಅನ್ಸ್ತಾ ಇದೆ. ಯಾರು ಅಶ್ವಿನಿ ಗೌಡ ಆಗ್ಲಿ, ಮಲ್ಲಮ್ಮ ಆಗ್ಲಿ.
ಕರ್ನಾಟಕ ಎಲ್ಲ ಅಶ್ವಿನಿ ಗೌಡನ್ ಬೈತಾರೆ, ನೀವು ಒಬ್ರೇ.
ಬರ್ಲಿ, ಎಲ್ಲ ಬೈಲಿ ಬಿಡಿ ಸರ್. ಬೈದರೆ ಸ್ವಲ್ಪ ಮುಂದೆ ಬರ್ಬೇಕಲ್ವಾ? ಅವ್ರಿಗೆ ಸ್ವಲ್ಪ ಧೈರ್ಯ ಜಾಸ್ತಿ ಇದೆ, ಎಲ್ಲರ ಜೊತೆ ಮಾತಾಡ್ಬೇಕು ಅಂತ ಅನಿಸ್ತಾ ಇದೆ. ಆಮೇಲೆ ಅವ್ರು ಎಲ್ಲಾರ್ಗು ಟಾಂಗ್ ಕೊಡ್ತಾರೆ, ಯಾವ್ಯಾವ ರೀತಿ ಕ್ವಶನ್ಗೆ ಯಾವ ರೀತಿ ಆನ್ಸರ್ ಕೊಡ್ಬೇಕು ಅನ್ನೋದು ಅವ್ರ ಹತ್ರ ಐತೆ. ಬರೀ ಎಲ್ಲ ಬರೀ ಜೆಂಟ್ಸ್ ಗೆದ್ರೆ, ಒಂದೇ ಒಂದ್ಸಲ ಮಾತ್ರ ಲೇಡೀಸ್ ಗೆದ್ದವ್ರೆ. ನಮ್ಗೇನ ಈ ವರ್ಷ
ಅಲ್ಲ, ಶ್ರುತಿ ಮೇಡಮ್ ಅವ್ರು ಗೆದ್ದಿದ್ರಲ್ಲ?
ಅದೇ ಸರ್, ಒಂದೇ ಒಂದ್ಸಲ ಲೇಡೀಸ್ ಗೆದ್ದವ್ರೆ. ಈ ಸಲನೂ ಲೇಡೀಸ್ ಗೆಲ್ಲಿ ಅಂತ ನಮ್ದು ಆಸೆ.
ಓಕೆ, ಇನ್ನು ಅಕ್ಕ, ಯಾರು ಗಿಲ್ಲಿ ನಟ ಮತ್ತೆ ರಕ್ಷಿತನ್ಗೆ ಟಾರ್ಗೆಟ್ ಮಾಡ್ಕೊಂಡು ಅಶ್ವಿನಿ ಗೌಡ ಅವ್ರು ಮಾತಾಡ್ತಾ ಇದಾರೆ.
ಆ ಟಾರ್ಗೆಟ್ ಇಂದನೇ ಅಲ್ವಾ ಬಿಗ್ ಬಾಸ್ ಶೋ ಚೆನ್ನಾಗ್ ನಡೀತಾ ಐತೆ. ಟಾರ್ಗೆಟ್ ಮಾಡ್ಬೇಕು, ಟಾರ್ಗೆಟ್ ಇರ್ಬೇಕು ಅಂತಾನೆ ಚೆನ್ನಾಗಿದೆ ಅವ್ರು. ಟಾರ್ಗೆಟ್ ಇದ್ರೆ ಅಲ್ವಾ ಶೋ ಚೆನ್ನಾಗ್ ನಡೀತಾ ಅಂತ ಬರ್ತೈತೆ.
ಅಲ್ಲ ಅಕ್ಕ, ಅಷ್ಟೊಂದ್ ಜನ ಮಹಿಳೆಯರು ಅವ್ರೆ, ನೀವು ಅಶ್ವಿನಿ ಗೌಡನ್ ಯಾಕೆ ಗೆಲ್ಬೇಕು ಅಂತೀರಾ?
ಏನೋ ಅವ್ರು ಜಾಸ್ತಿ ಎಲ್ಲರಿಗೂ ಟಾಂಗ್ ಕೊಡ್ತಾರೆ, ಎಲ್ಲರೂ ಅಂದ್ರೆ ಅವ್ರೊಂಥರ ಧೈರ್ಯ ಜಾಸ್ತಿ ಅವ್ರಿಗೆ ಅಂತ ಹೇಳ್ತಾರೆ.
ಅಲ್ಲ, ಧೈರ್ಯ ಅಂದ್ರೆ ಎಲ್ಲರೂ ಬೇಜಾರಾಯ್ತದ ಇಡೀ ಕರ್ನಾಟಕ ನೀವು ಒಬ್ಬರಿಗೆ ಖುಷಿ
ಧೈರ್ಯ.
ಬೇಜಾರ್ ಇಲ್ಲಿ ಬಿಡಿ, ಎಲ್ಲರೂ ಬೇಜಾರ್ ಇದ್ರೆ ಮಾತ್ರ ಎಲ್ಲರೂ ಬೇಜಾರಾದ್ರೆ ಒಬ್ರು ಮಹಿಳೆ ಮುಂದೆ ಬರಕಲ್ವಾ?
ಆಗ್ತಿದೆ.
ಒಬ್ಬ ಬೈದ್ ಬೈದ್ ಬಂದ್ರೆ ಮುಂದೆ ಬರ್ತಾರೆ ಅಂತ ನನ್ನ ಅನ್ಸಿಕೆ.
ಓಕೆ, ಈಗ ರಕ್ಷಿತಾ ಶೆಟ್ಟಿಗೆ ರಾತ್ರಿ ಆತರ ಮಾತಾಡಿದ್ದು ನಿಮ್ ಪ್ರಕಾರ ಸರಿನಾ?
ಸರಿ ಇಲ್ಲ, ಸರಿ ಇಲ್ಲ, ಮಾತಾಡ್ಬಾರ್ದಿತ್ತು. ಮುಂದೆ
ಅಲ್ಲ, ಪಾಪ ಹುಡುಗಿ ಒಂದಿದೆ ಅಂತ ಅಂದ್ಬಿಟ್ಟು ಜಾನ್ವಿ, ಅಶ್ವಿನಿ ಗೌಡ ಎಲ್ಲಾರು ಹೋಗಿ ಆ ಹುಡುಗಿಗೆ ನಿಂತ್ಕೊಂಡ್ಬಿಟ್ಟು ಆವಾಜ್ ಹಾಕಿದ್ರೆ ಏನ್ ಪಾಪ ಹುಡುಗಿ ಜಾಗದಲ್ಲಿ ಬೇರೆಯವ್ರು ಯಾರಾದ್ರೂ ಇದ್ರೆ ಅಳ್ತಾ ಕುತ್ಕೊಂಡ್ಬಿಟ್ಟಿರೋರು
ಎಲ್ಲರಿಗೂ ಅಳ್ತಾ ಕುತ್ಕೊಂತಿದ್ರು. ಆದ್ರೂ ಅವಳಿಗೆ ಧೈರ್ಯ ಜಾಸ್ತಿ ಐತೆ ರಕ್ಷಿತಾ, ಹಾ ಜಾಸ್ತಿ ಐತೆ.
ಅಲ್ವಾ ರಕ್ಷಿತಾ ಶೆಟ್ಟಿ?
ಇಲ್ಲಿ ಎಲ್ಲಾ ಲೇಡೀಸ್ ಚೆನ್ನಾಗ್ ಆಡ್ತವ್ರೆ, ಆಡ್ಲಿ, ಚೆನ್ನಾಗ್ ಆಡ್ಲಿ.
ಓಕೆ, ಇನ್ ಬೇರೆಯವರು ಚಂದ್ರಪ್ರಭಾ, ಮಾಳು ನಿಪನಾಳು, ಮಲ್ಲಮ್ಮ ಅವ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ?
ಅವರು ಇವ್ರು ಯಾರು ಉತ್ತರ ಕರ್ನಾಟಕ ಮಾಳು ಸ್ವಲ್ಪ ಡಲ್ ಆಗಿದ್ದಾರೆ, ಅವ್ರು ಮಾತಾಡ್ಬೇಕು.
ಉತ್ತರ ಕರ್ನಾಟಕ.
ಅವ್ರು ಡೈಲಿ ಹೆಂಗೆ ಉತ್ತರ ಕರ್ನಾಟಕದಲ್ಲಿ ಸಾಂಗ್ ಆ ಕಡೆ ಎಷ್ಟು ಫೇಮಸ್ ಆಗೈತೆ, ಡೈಲಿ ಒಂದೊಂದೇ ಸಾಂಗ್ ಆಡ್ತಿದ್ರು ಅವ್ರು ಎಷ್ಟು ಫೇಮಸ್ ಆಯ್ತಿದ್ರು.
ಹೌದು
ಅಷ್ಟು ಸಾಂಗ್ ಇದಾವೆ, ಅವ್ರು ಒಂದು ಸಾಂಗು ಆಡ್ತಾನೆ ಇಲ್ಲ. ಡೈಲಿ ಒಂದೊಂದೇ ಸಾಂಗ್ ಆಡಿ ಎಷ್ಟು ಜನ ಅದನ್ನ ಕೇಳಿಸ್ಕೊಂತಾರೆ. ಆ ಉತ್ತರ ಕರ್ನಾಟಕದ ಸಾಂಗ್ ತುಂಬಾ ಚೆನ್ನಾಗ್ ಫೇಮಸ್ ಇರುತ್ತೆ.
ಹೌದು,
ಅವ್ರು ಆಡೋದೇ ಇಲ್ಲ, ಅದು ಒಂದೇ ಡಲ್ ಅವ್ರ ತರ ಕಾಣ್ತಾರೆ.
ಈಗ ಡಾಗ್ ಸತೀಶ್ ಅವ್ರು ಹೊರಗಡೆ ಹಾಕ್ಬಿಟ್ಟಿದ್ದಾರೆ, ಅದಕ್ಕೆ ಏನ್ ಅನ್ಸುತ್ತೆ?
ಮಾತಾಡ್ಬೇಕು ಅವ್ರು. ಅವ್ರು ಹೋಗ್ಲಿ ಬಿಡಿ ಸರ್, ಅವ್ರು ಇದ್ದು ಅವ್ರೇನು ಜಾಸ್ತಿ ಬರೀ ಅವ್ರ ಕಡೆ ಅವ್ರ ಮಾತ್, ಅವ್ರು ಅವ್ರ ಏರು ಅವ್ರ ಸ್ಟೈಲೇ ಕಡೆ ಗಮನ ಕೊಡ್ತಾ ಇದ್ರೆ ಕರ್ನಾಟಕ ಖುಷಿ ಪಡ್ತಾರೆ.
ಅದನ್ನ ನೋಡಿ ಜನ ಖುಷಿ ಪಡ್ತಾರಲ್ಲ.
ನಮಗ್ ಬರೀ ಅವ್ರದೇ ನೋಡ್ಕೊಂಡ್ ಕುತ್ಕೊಳಕ್ಕಾಗುತ್ತಾ? ಜನ ಎಂಟರ್ಟೈನ್ಮೆಂಟ್ ಕೊಡ್ಬೇಕಲ್ವಾ?
ಅಲ್ಲ, ಅದು ಒಂದು ಎಂಟರ್ಟೈನ್ಮೆಂಟ್.
ಅದನ್ನ ಅದೇ ಏರಿಗೆ ಇಷ್ಟ್ ಶಾಂಪು ಹಾಕ್ತೀನಿ, ಮುಖಕ್ಕೆ ಇಷ್ಟ್ ಕ್ರೀಮ್ ಹಾಕ್ತೀನಿ ಅಂತ ನೋಡ್ಕೊಂಡ್ ಕುತ್ಕೋಬೇಕಾ?
ಇದೆಲ್ಲ ನಿಮ್ಗೆ ಗೊತ್ತಿತ್ತಾ? ಅದ್ ನೋಡಿದ್ಮೇಲೆ ಗೊತ್ತಾಯ್ತಾ ನಿಮ್ಗೆ?
ಆ ನೋಡಿದ್ರೆ ಗೊತ್ತಾಯ್ತು ಬಿಡಿ. ಇಂತ ಅದು ಅವ್ರದ್ರಲ್ಲಿ ಬಡವರು ಎಷ್ಟೋ ಜನ ಬದುಕ್ತಿದ್ರು ಆ ಕ್ರೀಮು ಶಾಂಪುಗೋಸ್ಕರನೇ, ಅಷ್ಟೊಂದ್ ಖರ್ಚು ಮಾಡ್ತಾರೆ.
ಅಲ್ಲ, ಅದ್ರಿಂದ ಎಷ್ಟೋ ಜನಕ್ಕೆ ಉಪಯೋಗ ಆಗಿರುತ್ತೆ ಅಲ್ವಾ? ಎಷ್ಟೋ ಜನ ಕೆಲಸ.
ಏನಕ್ಕೆ ಸರ್ ಅಷ್ಟಷ್ಟು ಕಾಸ್ಟ್ಲಿ ಕ್ರೀಮ್ ಹಚ್ಚಕ್ಕಾಗುತ್ತಾ? ಕ್ರೀಮು ಕೇರಿಗೆ ಮುಖಕ್ಕೆಲ್ಲ.
ಹೊರಗ್ ಹಚ್ಚಕ್ಕಾಗಲ್ವಾ?
ಅಲ್ಲ, ಈಗ ನೀವೇನು ಅವ್ರು ಹಾಕತಿರೋ ಮುಖಕ್ಕೆ ನಿಮ್ಗೆ ಹಾಕದಂಗೆ ಫೀಲ್ ಆಗ್ತಿದ್ಯಾ ಹೆಂಗೆ?
ಅದನ್ನೇ ಅಲ್ವಾ ಸರ್ ಅವ್ರು ಹೇಳ್ತಾ ಇರೋದು, ನಾನು ಇಷ್ಟು ಶಾಂಪು ಹಾಕ್ತೀನಿ, ಇಷ್ಟು ಕ್ರೀಮ್ ಹಾಕ್ತೀನಿ, ನನ್ ಕೋಟ್ ಇಷ್ಟು, ನನ್ ಶರ್ಟ್ ಇಷ್ಟು.
ಅವಾಗ ನಿಮ್ಗೆ ನೋಡುವಾಗ ಮೈಯೆಲ್ಲ ಉರಿತಾ ಇತ್ತಾ?
ಉರಿತಾ ಏನಿರ್ಲಿಲ್ಲ, ನಮಗ್ ಗೊತ್ತೇ ಇರ್ಲಿಲ್ಲ ಇಷ್ಟಿಷ್ಟೊಂದು ಕಾಸ್ಟ್ಲಿ ಇದಾವೆ ಅಂತಾನೆ ಗೊತ್ತಿರ್ಲಿಲ್ಲ.
ಕೋಪ ಬರ್ತದೆ. ಶಾಂಪು ಇದಾವೆ ಅಂತ ಗೊತ್ತಿಲ್ಲ ನಿಮ್ಗೆ,
ಶಾಂಪು ಇಷ್ಟು ಕಾಸ್ಟ್ಲಿ ರೇಟು, ಮುಖಕ್ಕೆ ಇಷ್ಟು ಕ್ರೀಮ್, ಲೇಡೀಸು ಸಹ ನಾವು ಅಷ್ಟು ಹಚ್ತಿರ್ಲಿಲ್ಲ, ಅಷ್ಟೊಂದ್ ಇದಾವೆ ಅಂತ ನಮಗೆ ಗೊತ್ತೇ ಇರ್ಲಿಲ್ಲ.
ನಿಮಗೂ ಗೊತ್ತಾ ಇಲ್ಲ, ಅದಕ್ಕೆ ನಿಮ್ಗೆ ಬೇಜಾರಾಗ್ಬಿಟ್ಟಿದೆ.
ಬೇಜಾರಾಯ್ತು, ಇರ್ಬೇಕಿತ್ತು. ಇನ್ನು ಯಾವ್ಯಾವ ತರ ಕ್ರೀಮು ಮತ್ತೆ ಶಾಂಪು ತೋರಿಸ್ತಿದ್ರು.
ನೋಡಿದ್ರಿ, ಅಧಿಕಾರ ಇರ್ಬೇಕು, ಅಧಿಕಾರ ಇರ್ಬೇಕಿತ್ತಲ್ವಾ
ಪ್ರಾಡಕ್ಟ್ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಇರ್ಬೇಕಾಗಿತ್ತು ಅಂತ. ಓಕೆ, ಮಲ್ಲಮ್ಮನವ್ರ ಬಗ್ಗೆ ಏನ್ ಹೇಳ್ತೀರಾ?
ಇರ್ಬೇಕಿತ್ತು ಅವ್ರು. ಮಲ್ಲಮ್ಮ ಚೆನ್ನಾಗ್ ಆಡ್ತಾರೆ, ಅವರು ತುಂಬಾ ಸೆನ್ಸಿಟಿವ್ ಅಪ್ಪ, ಅವರು ಅಷ್ಟೇ ಟಾಂಗ್ ಚೆನ್ನಾಗ್ ಕೊಡ್ತಾರೆ. ಅವರು ಅಷ್ಟೇ ವಯಸ್ಸಾಗೈತೆ ಅಂತ ವಯಸ್ಸಾಗೈತೆ, ಅವ್ರ ವಯಸ್ಸಿನ ಬಗ್ಗೆನೂ ಮಾತಾಡಕ್ಕಾಗಲ್ಲ.
ಇನ್ನು
ಅವ್ರು ಏಜ್ಗೆ ಅವ್ರ ಇದಕ್ಕೆ ಅವ್ರ ಈ ವಯಸ್ಸಲ್ಲಿ ಅವ್ರು ಅದಕ್
ಹಲೋ,
ಅಕ್ಕ? ನಿಮ್ಗೆ
ಬಂದವ್ರೆ ಅಂದ್ರೆ ಬಿಗ್ ಬಾಸ್.
ಹಾ
ಹೋಗ್ಬೇಕು ಅಂತ ಇಂಟ್ರೆಸ್ಟ್ ಇದೆ ಬಿಗ್ ಬಾಸ್?
ನೋಡೋಣ ಸರ್, ಆ ಟೈಮ್ ಬಂದ್ರೆ ನಮ್ನ ಕರ್ಕೊಂಡು ಹೋಗ್ತೀವಿ.
ಅಲ್ಲ, ವಿಚಾರ ಗೊತ್ತಾಗ್ಲಿ. ಬಿಗ್ ಬಾಸ್ ಹೋದ್ರೆ ನೀವೇನೇನು ಪ್ರದರ್ಶನ ಮಾಡ್ಬೋದು, ನಿಮ್ಗೆ ಏನ್ ಚೆನ್ನಾಗಿ
ಇದೆ ಇದಾರೆ.
ಇವನ್ನೆಲ್ಲ ನೋಡ್ತಿದೀವಲ್ಲ 12 ವರ್ಷ ಸೀಸನ್, ಯಾವ್ಯಾವ ರೀತಿ ಹೆಂಗ್ ಹೆಂಗ್ ಇರ್ತಾರೆ, ಹೆಂಗ್ ಹೆಂಗ್ ಮಾಡ್ತಾರೆ ಅನ್ನೋದು ನಾವು ಅದನ್ನ ಕಲ್ತು ಕಲ್ತು ಹೋಗ್ಬೇಕಷ್ಟೇ.
ಈ ಬಿಗ್ ಬಾಸ್ ಬಂದ್ರೆ ಮಾತಾಡ್ತಾರೆ.
ಅಂದ್ರೆ ನೀವು ಹೋಗ್ಬೇಕಂದ್ರೆ ಸೋಪು ಶಾಂಪು ರೆಡಿ ಮಾಡ್ಕೊ ಹೋಗ್ತೀರಿ.
ಏ ಇಲ್ಲ ಸರ್, ನಾವ್ ಅಷ್ಟೊಂದ್ ನಾವು ಸೋಪು ಶಾಂಪೂಸ್ ಇನ್ವೆಸ್ಟ್ ಮಾಡೋಷ್ಟೇನ್ ಸಾಹುಕಾರ ಅಲ್ಲ ನಾವೇನು.
ಅಲ್ಲ, ಎಲ್ಲರೂ ತಗೊಂಡು ಹೋಗಿದಾರಲ್ಲ ಹಂಗೆ.
ತಗೊಂಡ್ ಹೋಗ್ಲಿ ಬಿಡಿ ಸರ್. ಇವಾಗ ಹನುಮಂತು ಹೋದ ವರ್ಷ ಹೋದ, ಅವ್ನ್ ಹನುಮಂತು ಶಾಂಪೂ ಬಟ್ಟೆ ಗಿಟ್ಟೆ ಎಲ್ಲ ಅದೇನ್ ಲಕ್ಷ ಗಟ್ಟಲೆ ಖರ್ಚು ಮಾಡೋದ್ನ, ಒಂದು 10 ಶರ್ಟ್ 10 ಪಂಚಲ್ಲೇ ಒಂದು ಸೀಸನ್ ಗೆದ್ದೆ ವಿನ್ನರ್ ಆಗ್ಬಿಟ್ಟ.
ಸ್ವಲ್ಪ ಗಿಲ್ಲಿ ಗೆಲ್ತಾನೆ,
ಈಗ
ಗಿಲ್ಲಿ ಗೆಲ್ವ.
ಈ ಸರಿ ನಿಮ್ ಪ್ರಕಾರ ಯಾರ್ ಗೆಲ್ಬೇಕು ನೋಡಿ, ನಿಮ್ ಸರ್ ಗಿಲ್ಲಿ ಗೆಲ್ತಾನೆ ಅಂತ ಇದಾರೆ.
ಗೆಲ್ಲಿ ಬಿಡಿ, ಅವ್ರವ್ರ ಅಭಿಪ್ರಾಯ ಅವ್ರು ಹೇಳ್ತಾರೆ, ನನ್ನ ಅಭಿಪ್ರಾಯ ನಾನ್ ಹೇಳ್ತೀನಿ, ಅವ್ರ ಅಭಿಪ್ರಾಯ ಅವ್ರ ಹೇಳಿ.
ಅಶ್ವಿನಿ ಗೌಡ ನಿಮ್ ಪ್ರಕಾರ ಗೆಲ್ಬೇಕು.
ಗಂಡ ಹೆಂಡತಿ ಸಂಬಂಧ ಆ ಕಡೆಗೆ, ನಿಮ್ದು ಹೆಂಗೆ ನಿಮ್ದು ಹೇಳ್ಬೇಕಷ್ಟೇ.
ಅಶ್ವಿನಿ ಗೌಡ ನಮ್ಗೆ ಹೇಳ್ಬೇಕು. ನಾವು ಲೇಡೀಸ್ ಬರ್ಲಿ ಬಿಡಿ, ಲೇಡೀಸ್ ಬರೀ ಒಂದೇ ಒಂದ್ ವರ್ಷ ಬಂದರೆ ಬರ್ಲಿ.
ಅಷ್ಟೇ ಅಭಿಪ್ರಾಯ ನಿಮ್ ಸ್ವಂತ.
ಅಕ್ಕ ಹತ್ರಕ್ ಬರಕ ಸ್ವಲ್ಪ ಹಂಗೆ ಹತ್ರಕ್ ಬಂದ್ ಮಾತಾಡಕ ನೀವ್ ಯಾಕೆ?
ಹಾ ಹೌದು, ಸಾಕ್ ಬಿಡಿ.
ಅಕ್ಕ, ಈಗ ನೆಕ್ಸ್ಟ್ ಟೈಮ್ ನೀವು ಬಿಗ್ ಬಾಸ್ ಸೆಲೆಕ್ಟ್ ಆಗಿ, ಅಲ್ಲಲ್ಲ ಒಂದ್ ನಿಮಿಷ, ಸೆಲೆಕ್ಟ್ ಆಗಿ ನೀವೇ ಗೆದ್ಬಿಟ್ಟು 50 ಲಕ್ಷ ಬಂದ್ರೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಇಲ್ಲ ಸರ್, ಅದೇನ್ ಅಷ್ಟು ಇಲ್ಲ ಸರ್, ನನಗೆ ಅದು ಆಸೆನೂ ಇಲ್ಲ, ಅದು ಗೆಲ್ಲೋದು ಇಲ್ಲ ಬಿಡಿ, ಹೋಗ್ಲಿ. ನಾವ್ ಅಷ್ಟ್ ಆಸೆ ಹೇಳಕ್ ಹೋಗ್ಬಾರ್ದು, ನಿಮ್ಗೆ 50 ಲಕ್ಷ ಬರುತ್ತೆ ಅಂತಾನೆ ಹೇಳ್ಬಾರ್ದು. ಆಗ್ಲಿ ಬಿಡಿ, ಎಲ್ಲರೂ ಪಾಪ ನಮ್ಗಿಂತ ಇನ್ನು ಎಷ್ಟೊಂದ್ ಜನ ಪ್ರತಿಭೆಗಳಿದ್ದಾರೆ, ಎಷ್ಟೊಂದ್ ಜನ ಇದ್ದಾರೆ, ಅವ್ರು ಹೋಗ್ಲಿ ಬಿಡಿ ಸರ್. ನಾವು ಏನು ಕಾಣದ ಪ್ರತಿಭೆಗಳು ಹೋದ್ರೆ ನಮ್ನ ಏನ್ ಜನ ಗುರ್ತಿಸ್ತಾರೆ ಹೇಳಿ? ಹೋಗ್ಲಿ ಹೋಗ್ಲಿ, ಬೇರೆಯವರೆಲ್ಲ ಹೋಗ್ಲಿ ಬಿಡಿ.
ಮತ್ತೆ ನಿಮಗೆ ಸತೀಶ್ ಸರ್ ಹೋಗಿರೋದು ಭಾರಿ ಬೇಜಾರಾಗ್ತಾ ಇದೆ. ಇಲ್ಲಿ ಎಷ್ಟು ಸೋಪು ಶಾಂಪು
ಬೇಜಾರೇನಿಲ್ಲ, ಗೊತ್ತಾಯ್ತಲ್ವಾ ನಮಗ್ ಸೋಪು ಶಾಂಪೂ ಕಾಸ್ಟ್ಲಿ ಬಟ್ಟೆ ಯಾವ್ಯಾವ ಇದಾವೆ ಅಂತ ಗೊತ್ತಾಯ್ತಷ್ಟೇ. ನಮ್ಮಂತ ಮಿಡ್ಲ್ ಕ್ಲಾಸ್ ಅವ್ರಿಗೆಲ್ಲ ಅವಾಗೆಲ್ಲ ಗೊತ್ತಿರುತ್ತಲ್ವಾ. Okay, thank you sir.
ಯಾವ್ದು ಕಂಪ್ಲೇಂಟ್ ಇಲ್ಲ, ಚೆನ್ನಾಗಿ ಎಲ್ಲ ಹಿಂಗೆ ತರ ನಡ್ಸ್ಕೊಂಡು ಹೋಗ್ಲಿ, ಚೆನ್ನಾಗಿರ್ಲಿ.
ನಿಮ್ ಪ್ರಕಾರ ಯಾರು ಗೆಲ್ಬೇಕು?
ಗಿಲ್ಲಿನೇ ಗೆಲ್ಬೇಕು.
ಈಗ ನಿಮ್ ಮಿಸ್ಸಸ್ ನೋಡಿದ್ರೆ ಅಶ್ವಿನಿ ಗೆಲ್ಬೇಕು, ಮಹಿಳೆಯರು ಬರ್ಬೇಕು ಅಂತಾರೆ, ನೀವು ನೋಡೋದು ಗಿಲ್ಲಿ ಅಂತ.
ಗಿಲ್ಲಿ ಅಂದ್ರೆ ಅವನು ಕಾಮಿಡಿಯಲ್ಲಿ ಎಲ್ಲರಲ್ಲೂ ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದಾನೆ, ಫೇಮಸ್ ಆಗಿದ್ದಾನೆ. ಸ್ವಲ್ಪ ಬಡವ ಪಾಪ, ಅವನು ಗೆದ್ರೆ ಜನಕ್ಕೆ ಒಳ್ಳೇದು ಹೇಳೋದು
ಜನಕ್ ಗಿಲ್ಲಿ ಏನ್ ಒಳ್ಳೇದ್ ಮಾಡ್ತಾನೆ?
ಅಂದ್ರೆ ಎಲ್ಲರನ್ನೂ ನಗು ನಗಿಸ್ತಾ ಚೆನ್ನಾಗಿ ಕಾಮಿಡಿ ಮಾಡ್ತಾನೆ. ಹೀಗಾಗಿ ಅವನೇ ಬರಬೇಕು ಅಂತ ಅಷ್ಟೇ, ಇನ್ನೇನಿಲ್ಲ.
ಓಕೆ.
ಅಕ್ಕ, ಅಣ್ಣ, ಈಗ ನಿಮ್ಮ ಮನೆಯವ್ರು ಹೇಳಿದ್ರು, ನಿಮ್ ಮನೆಯವ್ರು ಹೇಳ್ತಾರೆ ನಮ್ಗೆ ಅಶ್ವಿನಿ ಗೌಡ ಗೆಲ್ಲಿ ಅಂತ. ನಿಮ್ಗೆ ಯಾಕೆ ಅಶ್ವಿನಿ ಗೌಡ ಗೆಲ್ಬಾರ್ದು ಅಂತ?
ಗೆಲ್ಬಾರದು ಅಂತ ಹೇಳ್ತಲ್ಲ, ಗೆಲ್ಬೇಕಿಲ್ಲ ಅಂತಲೇ ಅವರಲ್ಲಿ ಶ್ರೀಮಂತಿಕೆ ಜಾಸ್ತಿ ಸ್ವಲ್ಪ, ಬಡವ ಅವ್ರ ಲೆವೆಲಿಗೆ ಬಡವರು ಬರ್ಬೇಕಲ್ಲ, ಎಲ್ಲ ಅವ್ರ ಎಲ್ಲರೂ ಅವ್ರ ತರಾನೇ ಇರ್ಬೇಕಲ್ಲ.
ಹಾ ಹಾ ಹಾ. ಅಂದ್ರೆ ನೀವು ಶ್ರಮಜೀವಿ, ನೀವು ಶ್ರಮ ಪಟ್ಟು ಬಂದವರು, ಅದಕ್ಕೋಸ್ಕರ ಆತರ ಯೋಚನೆ ಮಾಡ್ತಾ ಇದ್ದೀರಾ.
ಸಾಕು. ಹ್ಮ್
ಓಕೆ, ನಿಮ್ ಪ್ರಕಾರ ಗಿಲ್ಲಿ ನಟ ಗೆಲ್ಬೇಕು. ಓಕೆ, ಈ ವಾರ ಯಾರು ಎಲಿಮಿನೇಷನ್ ಆಗ್ಬೇಕು?
ಅಂದ್ರೆ ಯಾರು ಹೊರಗಡೆ ಹೋಗ್ಬೇಕು?
ಈ ವಾರ ಅವರೇ ಹೋಗ್ಬೇಕು. ಶಾಂಪು ಹೋಗೈತಾ?
ಶಾಂಪು ಅಲ್ಲೇ ಹೋಗಾಯ್ತು,
ಅದೇ ನೋಡಿಲ್ಲ ವಾರ.
ಫುಲ್ ಖುಷಿ ನಿಮ್ಗೆ ಹೋಗಾಯ್ತಂದ್ರೆ.
ಹಾ,
ಶಾಂಪು ಹೋಗಾಯ್ತು. ಬೇರೆ
ಬೇರೆ ಯಾರು ಹೋಗ್ಬಾರ್ದು, ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಆಡ್ತಾರೆ.
ಎಲ್ರು ಚೆನ್ನಾಗಿ.
ಸರ್, ನಿಮ್ ಮನೇಲಿ ಅವ್ರಿಗೆ ಸತೀಶ್ ಅವ್ರಿಗೆ ಶಾಂಪು ಅಂತ ಹೆಸರಿಸ್ಬಿಟ್ಟಿದ್ದಾರೆ. ಶಾಂಪು ಅಂತಿದ್ದೀರಲ್ಲ.
ಶಾಂಪು ಸತೀಶ್ ಅಂತ, ಡಾಗ್ ಸತೀಶ್ ಅಂತ ಇದ್ರು, ಈಗ ಶಾಂಪು ಸತೀಶ್.
ಹಾ, ಸಾಕು ಸಾಕು. ಹಾ, ಸಾಕು, ಚೆನ್ನಾಗಿ ಆಡ್ತಾರೆ.
ಓಕೆ,
ನಮಸ್ತೆ.
ನಮಸ್ತೆ.
ರೆಡಿ?
ಈ ಕಡೆ ನೋಡಿ, ಈ ಕಡೆ.
ಆ ಕಡೆ ಕ್ಯಾಮ್ರಾ ಕಡೆ, ನನ್ನ ಕಡೆ ನೋಡಿ. ಯಾವ ನೀವು ಆರಾಮ್ಸೆ ಮಾತಾಡಿ. ರೆಡಿನಾ ಅಕ್ಕ? ನಮಸ್ತೆ, ನಿಮ್ಮ ಹೆಸರು?
ನಿಂಗಮ್ಮ ಅಂತ.
ಏನ್ ಕೆಲಸ ಮಾಡ್ತಾ ಇದೀರಿ ಇಲ್ಲಿ?
ನಾವು ತರಕಾರಿ ವ್ಯಾಪಾರ ಮಾಡ್ತಾ ಇದ್ದೀವಿ, ಮಾರಾಟ ಮಾಡ್ತೀವಿ, ನೋಡ್ತೀವಿ.
ತರಕಾರಿ ಮೆಣಸಿಕಾಯಿ ಏನೇನೋ ಮಾರಾಟ ಮಾಡ್ತಾ ಇದ್ದೀರಾ. ನೀವು ಬಿಗ್ ಬಾಸ್ ನೋಡ್ತೀರಕ್ಕ? ನಿಮ್ಗೆ ಯಾರು ಚೆನ್ನಾಗ್ ಆಡ್ತೀರಾ, ಯಾರು ಚೆನ್ನಾಗ್ ಆಡ್ತಿಲ್ಲ ಅಂತ ಅನ್ಸುತ್ತೆ ಹೇಳಿ?
ಎಲ್ಲಾರು ಚೆನ್ನಾಗ್ ಆಡ್ತಾ ಇರ್ತಾರಪ್ಪ.
ಅದ್ರಲ್ಲಿ ನಿಮ್ಗೆ ಯಾರು ಚೆನ್ನಾಗಿ ಆಡ್ತಾ ಇಲ್ಲ ಅಂತ ಅನಿಸ್ತಿಲ್ವಾ?
ಇಲ್ಲ, ಚೆನ್ನಾಗ್ ಆಡ್ತಾ ಇರ್ತಾರೆ. ನಾವು 10:30 11 ಗಂಟೆಗಿಂತ ಅದನ್ನೇ ನೋಡ್ತಾ ಇರೋದು ಡೈಲಿ.
ಮತ್ತೆ ಡೈಲಿ. ಮತ್ತೆ ಈ ಸತೀಶ್ ಅವ್ರನ್ನ ಯಾಕೆ ಹೊರಗಡೆ ಕಳಿಸ್ಬಿಟ್ರು? ಡಾಕ್ಟರ್ ನಾಯಿ
ಅವರು ಚೆನ್ನಾಗ್ ಆಡ್ತಾ ಇದ್ರಲ್ಲ ಡಾಕ್ಟ್ರು.
ಡಾಕ್ಟ್ರು ಡಾಕ್ಟರ್ ಅಲ್ಲ ಅವರು, ನಾಯಿ ಅವ್ರು ಇಟ್ಕೊಂಡಿದ್ದವ್ರು.
ಹಾ ಹಾ, ಚೆನ್ನಾಗ್ ಆಡ್ತಾ ಇದ್ರಪ್ಪ ಅವ್ರು.
ಮತ್ತೆ ಕಳ್ಸ್ಬಿಟ್ರೆ 3 ಗಂಟೆ ರಾತ್ರಿ ನಿಮ್ಗೆ ಗೊತ್ತಿಲ್ವಾ?
ನಾವು ನನ್ನೆ ರಾತ್ರಿ ನೋಡ್ದಪ್ಪ, ಇವತ್ತು ಕಳ್ಸಿದಾರೋ
ಇವತ್ ಕಳ್ಸೋ ನಿಮ್ಗೆ ಗೊತ್ತಿಲ್ಲ ನೋಡಿ.
ನಾವು ನೋಡಿಲ್ಲ. ಇವತ್ತು ನೈಟ್ ಹೋಗಿ ನೋಡ್ತೀವಿ ನಾವು.
ಅಂತ ತಪ್ಪು ಮಾಡೋರು ಯಾರಿಗೂ ಹೇಳ್ದೇನೆ, ನಿಮ್ಗೆ ಗೊತ್ತಿಲ್ವಕ್ಕ ಅದು?
ಹಾ, ಅದೇ ಇವಾಗ ಒಂದು ಹೊಸ ಒಂದ್ ಹುಡುಗಿ ಬಂದದ್ ನೋಡು, ಅವಳು ಚೆನ್ನಾಗ್ ಆಡ್ತಾವಳೆ.
ರಕ್ಷಿತಾ.
ಆ ಹುಡುಗಿ ಹೆಂಗ್ ಅನ್ಸುತ್ತೆ ನಿಮ್ಗೆ? ಏನ್ ಅನ್ಸುತ್ತೆ?
ಅವಳು ಚೆನ್ನಾಗ್ ಆಡ್ತಾ ಇದ್ಲಪ್ಪ.
ಹಾ, ಹಾ, ಹಾ.
ಅಲ್ವೇ, ಪಾಪ ಅಳ್ತಿದ್ಲು.
ಯಾಕೆ ಅಳ್ತಿದ್ಲು?
ಅದೇನ್ ಬೇಡ ಅಂತ ಹೇಳ್ತಿದ್ರಲ್ಲ.
ಯಾರ್ ಬೇಡ ಅಂತಿದ್ರು?
ಅದೇ ಬಿಗ್ನೆಸ್ ಅಲ್ಲಿ ಅವಳು ಏನೋ ಚೆನ್ನಾಗ್ ಆಡಲ್ಲ ಅಂತ ಅಂತ ಇದ್ರು. ಅವಳು ಅಳ್ತಿದ್ಲು ಪಾಪ.
ಬಿಗ್ನೆಸ್ ಅಲ್ಲಿ, ಬಿಗ್ ಬಾಸ್
ಬಿಗ್
ಬಿಗ್ ಬಾಸ್ ಅಲ್ಲಿ ಚೆನ್ನಾಗ್ ಆಡಲ್ಲ ಅಂತ.
ಅಂತ ಅಳ್ತಿದ್ಲಪ್ಪ ಅವಳು.
ಈ ಅಶ್ವಿನಿ ಗೌಡ ಯಾರು ಚೆನ್ನಾಗ್ ಆಡ್ತಾರಾ?
ಆಡ್ತಾರೆ ಎಲ್ಲಾರು.
ಅವ್ರು ಮಾತಾಡ್ತಾರ? ಸಾಕು ಸಾಕು.